ನಮಸ್ಕಾರ ಸ್ನೇಹಿತರೆ, ನೋಡ್ರಿ ನಾನಿವತ್ತು ಈ ಹಾಗಲಕಾಯಿನ ತುಂಬಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇವನ್ನ ಹಿಂಗೆ ನಡ್ಬರ್ಕ್ ಸೀಳ್ಕೊಂಡು ಇದ್ರೊಳಗಿಂದೆಲ್ಲ ಪಲ್ಪ್ ತಕ್ಕೊಂಡು ನೀರೊಳಗೆ ನೆನೆ ಇಟ್ಕೊಂಡಿದ್ದೆ, ಉಪ್ಪು ನೀರೊಳಗೆ. ನೋಡ್ರಿ ನೋಡ್ರಿ ಈ ಥರ ಮಾಡ್ಕೊಂಡೀನಿ. ಇವನ್ನ ಹಂಚೊಳಗೆ ಹುರಿಯಾಕೆ ಹಾಕೋತೀನಿ. ಈ ಕಡೆ ಹಂಚ್ ಕಾಯಕ್ಕೆ ಇಟ್ಕೊಂಡೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಮೆತ್ತಗಾಗುವಂಗೆ ಹುರ್ಕೋಬೇಕು ಇವನ್ನ. ಇವು ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕ್ರಿ ಹಿಂಗೆ. ಸ್ವಲ್ಪ ಮ್ಯಾಲಿನ ಭಾಗ ಎಲ್ಲ ಫ್ರೈ ಆಗಬೇಕದು. ಈ ಥರ ಹುರ್ಕೋಬೇಕು ನೋಡ್ರಿ. ಹಾಗಲಕಾಯಿ ದೇಹಕ್ಕೆ ಭಾಳ ಒಳ್ಳೆಯದಲ್ರಿ. ಇದೆಲ್ಲ ಹಿಂಗೆ ಹುರ್ಕೊಂಡು ತೊಗೋತೀನಂತ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಏನಪ್ಪ ಅಂತಂದ್ರೆ, ಒಂದು ಸ್ವಲ್ಪ ಶೇಂಗಾ ಒಳಗೆ ತುಂಬೋದಕ್ಕೆ, ಕೊಬ್ಬರಿ, ಆಮೇಲೆ ಖಾರದ ಪುಡಿ, ಹುಣಸೆಹಣ್ಣು, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಗ್ಗರಣೆಗೆ ಎಣ್ಣೆ, ಮತ್ತು ಒಂದೆರಡು ಈರುಳ್ಳಿ, ಎರಡು ಟೊಮೆಟೊ, ಆಮೇಲೆ ಜೀರಿಗೆ, ಸಾಸಿವೆ. ಮೇಲೆ ಹಾಕೋಕ್ಕೆ ಒಗ್ಗರಣೆಗೆ ಹಾಕೋಕ್ಕೆ ಕರಿಬೇವು, ಸ್ವಲ್ಪ ಮೇಲೆ ಹಾಕೋಕ್ಕೆ ಕೊತ್ತಂಬರಿ. ಇವೆಲ್ಲ ಹುರ್ಕೊಂಡು ತೊಗೋತೀನಂತ ನಾನು ಈ ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಈ ಹಾಗಲಕಾಯಿಯಿಂದ ತುಂಬಗಾಯಿ ಮಾಡೋದು ಹೇಗೆ ಅಂತ, ಎಣ್ಗಾಯಿ ಅಂತಾರಲ್ರಿ, ಎಣ್ಗಾಯಿ ಅಥವಾ ತುಂಬಗಾಯಿ ಮಾಡೋದನ್ನು ಕಲ್ಕೋರಿ, ಪೂರ್ತಿ ವಿಡಿಯೋ ನೋಡ್ರಿ. ನೋಡ್ರಿ, ನಾ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ, ಆಮೇಲೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು. ಅದರೊಳಗಿನ ಬೀಜ ಎಲ್ಲ ತಕ್ಕೊಂಡಿದ್ನಲ್ರಿ ನಾನು. ಇವು ಬೀಜ ಎಳೆ ಎಳೆವಿದ್ದು ಅಂತಂದ್ರೆ ಹಾಕಿಬಿಡ್ಬೋದು ಇವನ್ನ, ಏನು ಚೆಲ್ಲಂಗಿಲ್ಲ ಇದನ್ನು, ಅದು ಫ್ರೈ ಆಗಿಬಿಡ್ತೈತೆ ಅದು ಎಣ್ಣೆ ಒಳಗೆ. ಈ ತುಂಬಗಾಯಿಗೆ, ಎಣ್ಣೆಗಾಯಿಗೆ, ಹಾಗಲಕಾಯಿ ಎಣ್ಣೆಗಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿನ ಬೇಕು.
ಎಣ್ಣೆ ಒಳಗನೆ ಎಲ್ಲ ಫ್ರೈ ಆಗಬೇಕಿದು. ಸ್ವಲ್ಪ ರುಬ್ಬೋದಕ್ಕೂ ಹಾಕೊಂಡಿದ್ದೀನಿ ಅರ್ಶಿನ ಪುಡಿ, ಇದಕ್ಕೂ ಹಾಕೋತೀನಿ. ಸ್ವಲ್ಪ ಈರುಳ್ಳಿ ಮೆತ್ತಗಾಗಕ್ಕೆ ಉಪ್ಪು ಹಾಕೋತೀನಿ ಸ್ವಲ್ಪ. ಮಸಾಲೆನ ರುಬ್ಕೊಂಡಿನಿ ಹಿಂಗೆ. ಇದನ್ನು ಹಾಗಲಕಾಯಿ ಒಳಗೆ ತುಂಬ್ಕೋತೀನಂತ ನೋಡ್ರಿ. ಇಲ್ಲಿ ನಾನು ಇದನ್ನು ಮಸಾಲೆನ ರುಬ್ಕೊಂಡಿನಿ. ಇವು ಹುರ್ಕೊಂಡಿದ್ನೆಲ್ಲ ಹಾಗಲಕಾಯಿನ ಇದ್ರೊಳಗೆ ತುಂಬ್ಕೋತೀನಿ ಈ ರೀತಿ. ಈಗ ಹುರಿದೂ ಮಾಡ್ಕೋಬಹುದು, ಆಮೇಲೆ ಆವಿ ಮೇಲೆ ಕುದಿಸಿನೂ ಮಾಡ್ಬೋದು ಇವು ಪಲ್ಯನ. ಕುಕ್ಕರ್ ಒಳಗಾಗಲಿ ಇಡ್ಲಿ ಪಾತ್ರೆ ಒಳಗಾಗಲಿ ಆವಿ ಒಳಗೆ ಕುದಿಸಿನೂ ಮಾಡ್ಕೋಬೋದು. ನಾನು ಹಂಚೊಳಗೆ ಹುರ್ಕೊಂಡೆ, ಆಮೇಲೆ ಫಸ್ಟಿಗೆ ಉಪ್ಪು ನೀರೊಳಗೆ ನೆನೆ ಇಟ್ಕೊಂಡಿದ್ದೆ. ಎರಡು ಥರನೂ ಮಾಡ್ಕೋಬೋದು ರೀ ಇವನ್ನ. ಇದು ಮಸಾಲೆ ಎಲ್ಲ ಇದ್ರೊಳಗೆ ತುಂಬ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡು ಒಂದು ಸ್ವಲ್ಪ ಕುದಿಸ್ಕೊಂಡ್ಬಿಡೋದು. ನೀರು ಹಾಕಿ ನೀರು ಹಾಕಿ ಹಾಕಿದ್ರೆ ನೀರು ಹಾಕಬೇಕು, ಇಲ್ಲ ಅಂತಂದ್ರೆ ಎಣ್ಣೆ ಒಳಗೂ ಅದು ಫ್ರೈ ಆಗ್ತೈತಿ ಎಲ್ಲನೂ. ಎಣ್ಣೆ ಜಾಸ್ತಿ ಹಾಕಿಬಿಟ್ರೆ ಎಣ್ಣೆ ಒಳಗನ ಉಮ್ಗೊಯ್ತಾವ್ರಿ ಅವು. ನೋಡಿರಿ, ಈ ರೀತಿ ಹಾಕಿ ಈ ಕಡೆ ಈರುಳ್ಳಿ ಎಲ್ಲ ಮೆತ್ತಗಾಗ್ಯದ. ಅರ್ಧ ಕಟ್ಟನು ಮಾಡ್ಕೋಬೋದು ದೊಡ್ಡ ಇದ್ದು ಅಂತಂದ್ರೆ. ಒಂದೇ ಒಂದು ದೊಡ್ಡದೈತಿ ನಮ್ಗೆ, ಅದು ನಡೀತದ, ಬೇಯ್ತದ. ಈ ಕಣ್ ಕಡಾವಂಗಿ ಒಳಗೆ ಕಡಾವಂಗಿ ದೊಡ್ಡದು ಇಟ್ಟಿರ್ತಂದ್ರೆ ನಡೀತದ. ಉಳಿದಿರೋ ಮಸಾಲೆ ಎಲ್ಲ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ನೋಡ್ರಿ ಹೆಂಗೆ ಕುದೀತಾ ಇದೆ ಇದು. ಒಂದು ಸ್ವಲ್ಪನೇ ನೀರು ಹಾಕಿದ್ದೆ, ಅದು ಹುಣಸೆ ರಸ ಇತ್ತಲ್ರಿ, ರಸ ಅಷ್ಟೇ ಹಾಕಿದ್ದೆ ನಾನು. ಹುಣಸೆ ರಸದೊಳಗನ ಒಮ್ಗೊಯ್ದಂಗೆ ಆಗ್ಬಿಡ್ತಿದ್ದು, ಮೆತ್ತಗಾಗ್ಯಾವ ಈಗ.
ಹಾಗಲಕಾಯಿ ಮೆತ್ತಗಾಗ್ಯಾವ. ಶುಗರ್ ಪೇಷಂಟ್ಗಳಿಗಂತೂ ಭಾಳ ಚಲೋ ಅಲ್ರಿ ಇದು. ಶುಗರ್ ಇದ್ದವ್ರಿಗೆ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಚಿಕ್ಕ ಮಕ್ಕಳು ಹಿಡ್ಕೊಂಡು ವಯಸ್ಸಾದವ್ರಿಗೂ ಉಣ್ತಾರೆ ಈ ರೀತಿ ಮಾಡಿಕೊಟ್ರೆ. ಅಂದ್ರೆ ಕೈ ಆಗ್ಲಾರ್ದಂಗೆ ಮಾಡೋದು. ಉಪ್ಪಿನ ನೀರೊಳಗನೆ ಎಲ್ಲ ಕೈ ಹೋಗಿರ್ತದೆ, ಅದು ಹಿಂಡಿ ಹಿಂಡಿ ತಕ್ಕೊಂಡಿರ್ತಿದ್ದೆ ನಾನು. ಸ್ವಲ್ಪ ಹುರ್ಕೊಂಡ್ಬಿಟ್ಟಿನಿ, ಅದರಿಂದನ ಕಹಿ ಎಲ್ಲ ಕಡಿಮೆ ಆಗಿಬಿಟ್ಟಿರ್ತದೆ ಅದು. ಆಮೇಲೆ ಮಸಾಲೆಗೆ ಅಂತೂ ಇನ್ನೂ ಕಡಿಮೆ ಆಗಿಬಿಡ್ತೈತೆ. ಈಗ ಒಂದು ಸ್ವಲ್ಪ ಒಂದು ಐದು ನಿಮಿಷ ಮುಚ್ಚಿ ಉಮ್ಗೊಯ್ಸ್ಕೊಂಡ್ಬಿಡ್ಬೇಕು, ಬೇಯಿಸ್ಕೊಂಡ್ಬಿಡ್ಬೇಕು. ನೋಡ್ರಿ ಇಲ್ಲಿ ಬೇಯ್ತಾ ಇದೆ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ಬಿಟ್ರೆ ಮುಗ್ದೈತು. ಹಾಗಲಕಾಯಿ ಪಲ್ಯ ರೆಡಿ. ಒಂದು ಹತ್ತು ಹತ್ತು ಹದಿನೈದು ನಿಮಿಷ ಕುದಿಸ್ಕೊಂಡ್ಬಿಟ್ರೆ ಮುಗ್ದೋಯ್ತು, ಪಲ್ಯ ರೆಡಿ ಆಗಿಬಿಡ್ತದೆ. ಶುಗರ್ ಪೇಷಂಟ್ಗಳಿಗೆ ಭಾಳ ಬೆಸ್ಟ್ ನೋಡ್ರಿ ಈ ರೀತಿ ಮಾಡಿಕೊಡೋದು. ನೋಡ್ರಿ ಕುದ್ದು ಮೆತ್ತಗಾಗಿದೆ ಈಗ. ಹಾಗಲಕಾಯಿ ಪಲ್ಯ ರೆಡಿ ಆಯಿತು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡ್ರಿ ಎಲ್ಲ ಕುದ್ದು ಎಣ್ಣೆ ಬಿಟ್ಟು ಗಟ್ಟಿನೂ ಆಯಿತು ರಸ ಎಲ್ಲ. ಇದು ರೊಟ್ಟಿಗೆ, ಚಪಾತಿಗೆ, ಜೋಳದ ಮುದ್ದಿಗೆ, ರಾಗಿ ಮುದ್ದಿಗೆ, ಸೈಡಿಗೆ ಸೈಡ್ ಡಿಶ್ ಆಗಿ ತಿನ್ಬೋದು. ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ನೋಡ್ರಿ ಈ ಥರ ಮಾಡ್ಕೊಂಡು ಪಲ್ಯ ಪಲ್ಯ ಎಣ್ಣೆಗಾಯಿ ಪಲ್ಯ, ಹಾಗಲಕಾಯಿ ಎಣ್ಣೆಗಾಯಿ ಪಲ್ಯ ನೋಡ್ರಿ ಎಷ್ಟು ಮಸ್ತಾಯಿತು.